ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತೀವಿ, ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತೀವಿ, ಬೆಳೀತಾ ಬೆಳೀತಾ ನಾವು ಅಲ್ಪ ಮಾನವರಾಗ್ಬಿಡ್ತೀವಿ. ಅದು ಆಗ್ಬಾರ್ದು. ಯಾಕಂತಂದ್ರೆ ನಾವು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು ಅಲ್ಪ ಮಾನವರಾಗ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ನಾವು ಪರಸ್ಪರ ಪ್ರೀತಿಸ್ಬೇಕು. ಯಾವ ಧರ್ಮನೂ ಕೂಡ ಬೋಧನೆ ಮಾಡ್ತಕ್ಕಂಥದ್ದು ದ್ವೇಷವನ್ನ ಬೋಧನೆ ಮಾಡಲ್ಲ. ಯಾವುದೇ ಧರ್ಮ ಆಗಿರಲಿ, ಹಿಂದೂ ಧರ್ಮ ಆಗಿರಲಿ, ಕ್ರೈಸ್ತ ಧರ್ಮ ಆಗಿರಲಿ, ಇಸ್ಲಾಂ ಧರ್ಮ ಆಗಿರಲಿ, ಬೌದ್ಧ ಧರ್ಮ ಆಗಿರಲಿ, ಜೈನ ಧರ್ಮ ಆಗಿರಲಿ, ಯಾವುದೇ ಧರ್ಮ, ಯಾವ ಧರ್ಮನೂ ಕೂಡ ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು, ಪರಸ್ಪರ ಪ್ರೀತಿಯಿಂದ ಬದುಕಬೇಕು, ದ್ವೇಷಿಸಬಾರದು ಅಂತಕ್ಕಂಥದ್ದನ್ನ ಬೋಧನೆ ಮಾಡ್ತದೆ. ಅದಕ್ಕೆ ಬಸವಾದಿ ಶರಣರು ಬಹಳ ಧರ್ಮ ಅನ್ನೋದಕ್ಕೆ ಅರ್ಥನ ಬಹಳ ಸುಲಭವಾಗಿ ಹೇಳಿದ್ದಾರೆ. ದಯೆಯೇ ಧರ್ಮದ ಮೂಲವಯ್ಯ, ದಯೆಯಿಲ್ಲದ ಧರ್ಮವ್ಯಾವುದಯ್ಯ. ಧರ್ಮಕ್ಕೆ ಏನ್ ಬಹಳ ದೊಡ್ಡ ಅರ್ಥ ಹುಡುಕ್ ಹುಡ್ಕಕ್ ಹೋಗ್ಬಾರ್ದು. ದಯೆಯೇ ದಯೆಯೇ ಧರ್ಮದ ಮೂಲವಯ್ಯ. ಧರ್ಮ ದಯೆ ಇಲ್ಲದ ಧರ್ಮವ್ಯಾವುದಯ್ಯ ಅಲ್ವಾ? ದಯೆಯೇ ಧರ್ಮದ ಮೂಲ. ಅದರಿಂದ ನಾವೆಲ್ಲರೂ ಕೂಡ ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ದಯೆ ಇರಬೇಕು. ಪ್ರತಿಯೊಬ್ಬರನ್ನು ದಯೆಯಿಂದ ನೋಡ್ತಾ ನೋಡಬೇಕು, ಕರುಣೆಯಿಂದ ನೋಡಬೇಕು, ವಾತ್ಸಲ್ಯದಿಂದ ನೋಡಬೇಕು, ಪ್ರೀತಿಯಿಂದ ನೋಡಬೇಕು. ದ್ವೇಷ ಅಸೂಯೆ ನಮ್ಮ ಮಧ್ಯೆ ಇರಬಾರ್ದು.
ದ್ವೇಷ ಅಸೂಯೆ ಇದ್ರೆ ಸಮಾಜದಲ್ಲಿ ಒಡಕು ಉಂಟಾಗ್ತದೆ, ಸಮಾಜದಲ್ಲಿ ಸಮಾಜ ವಿಭಜನೆಯಾಗ್ತದೆ, ಸಮಾಜ ಎರಡು ಎರಡು ಮೂರು ಗುಂಪುಗಳಾಗ್ಬಿಡ್ತವೆ. ಅದು ಆಗ್ಬಾರದು ಅಂತಕ್ಕಂಥದ್ದೇ. ಅದಕ್ಕೆ ಬಾಬಾ ಸಾಹೇಬರು ನಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನಿದೆ ಅಂತಂದ್ರೆ, ನಿಮ್ಮ ಧರ್ಮವನ್ನ ಪಾಲನೆ ಮಾಡಿ, ಬೇರೆ ಧರ್ಮದ ಬಗ್ಗೆ ಸಹಿಷ್ಣುತೆ ಇರಲಿ. ಧರ್ಮ ನಮ್ಮ ಧರ್ಮವನ್ನ ಪ್ರೀತಿಯಿಂದ ಕಾಣೋಣ, ಅಭಿಮಾನದಿಂದ ಕಾಣೋಣ. ಆದ್ರೆ ಬೇರೆ ಧರ್ಮನೂ ಕೂಡ ಸಹಿಸ್ಕೊಳ್ತಕ್ಕಂಥ ಸಹಿಷ್ಣುತೆಯನ್ನ ಬೆಳೆಸ್ಕೋಬೇಕು. ಇದು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಮೂಲ ತತ್ವ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಸ್ವಧರ್ಮವನ್ನ ಪಾಲನೆ ಮಾಡಬೇಕು, ಅನ್ಯ ಧರ್ಮವನ್ನ ಸಹಿಸ್ಕೋಬೇಕು, ಸಹಿಷ್ಣುತೆ ಬೆಳೆಸ್ಕೋಬೇಕು. ಅದೇ ನಾವು ಸಂವಿಧಾನಕ್ಕೆ ಸಲ್ಲಿಸ್ತಕ್ಕಂಥ ಗೌರವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ, ವಿವೇಕಾನಂದರಿಗೆ ಸಲ್ಲಿಸ್ತಕ್ಕಂಥ ಗೌರವ, ಎಲ್ಲ ಧರ್ಮಗುರುಗಳಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಲ್ಲ. ಅದನ್ನು ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಆಗಬೇಕು. ಅದಕ್ಕೆ ಕುವೆಂಪು ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಮಾಡಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರ ಉದ್ಯಾನ. ಅಲ್ಲ, ನಾವು ಕ್ರಿಶ್ಚಿಯನ್ರು, ನಾವು ಹಿಂದೂಗಳು. ನನ್ನನ್ನು ಕೂಡ ಬಹಳ ಜನ ಹೇಳ್ತಾರೆ, ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ತಾರೆ, ಕ್ರಿಶ್ಚಿಯನ್ರನ್ನ ಓಲೈಸ್ತಾರೆ, ಹಿಂದೂಗಳನ್ನ ವಿರೋಧ ಮಾಡ್ತಾರೆ. ನಾವು ಯಾರನ್ನು ವಿರೋಧ ಮಾಡಲ್ಲ. ಹೇಗೆ ಹಿಂದೂಗಳನ್ನ ಪ್ರೀತಿಸ್ತೀನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಮುಸ್ಲಿಮರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ, ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ.